ನಮ್ಮೂರ ಬಾನುಲಿಯ ಸಮಸ್ತ ಕೇಳುಗರಿಗೆ ನಮಸ್ಕಾರ. ಇದೀಗ ನೀವು ಕೇಳಲಿದ್ದೀರಿ ಎಲ್ಕೆಜಿ, ಯುಕೆಜಿ ಶಿಶುಪಾಲನಾ ಗೃಹಗಳ ಶಿಕ್ಷಕಿಯರಿಗಾಗಿ ಮತ್ತು ಅಂಗನವಾಡಿ ಕಾರ್ಯಕರ್ತೆಯರಿಗಾಗಿ ಮಾರ್ಗದರ್ಶಿ ಸಮಗ್ರ ಪದ್ಧತಿ ಶಾಲಾ ಪೂರ್ವ ಶಿಕ್ಷಣ ಕೈಪಿಡಿ ಕುರಿತು ಮಾಹಿತಿ ಮಹಿಳಾ ಕಲ್ಯಾಣ ಸಂಸ್ಥೆ ಬೆಳಗಾವಿಯ ಸಂಸ್ಥಾಪಕರಾದಂತಹ ಶ್ರೀಯುತ ಎಂಎಸ್ ಚೌಗ್ಲಾ ಅವರಿಂದ.
ಆತ್ಮೀಯ ಅಂಗನವಾಡಿ ಕಾರ್ಯಕರ್ತರಿಗೆ ನಮಸ್ಕಾರ. ನಾನು ಎಂ ಎಸ್ ಚೌಗ್ಲ, ನಿವೃತ್ತ ಶಿಕ್ಷಕ ಹಾಗೂ ಬೆಳಗಾವಿ ಅಂಗನವಾಡಿ ಕಾರ್ಯಕರ್ತರ ತರಬೇತಿ ಕೇಂದ್ರದಲ್ಲಿ ಅತಿಥಿ ಉಪನ್ಯಾಸಕನಾಗಿ ಹಲವಾರು ವರ್ಷ ಕಾರ್ಯನಿರ್ವಹಿಸಿದರ ಫಲವಾಗಿ ನಾನು ಅಂಗನವಾಡಿ ಕಾರ್ಯಕರ್ತರಿಗೆ ಸಹಾಯಕವಾಗಲೆಂದು ಕೆಲವು ವಿಷಯಗಳನ್ನು ಕುರಿತು ಕೈಪಿಡಿಯನ್ನ ನಾವು ಹೊರತಂದಿದ್ದೇವೆ. ಸಹೋದರಿಯರೇ, ನಮ್ಮ ದೇಶದಲ್ಲಿ ವಿಶೇಷವಾಗಿರೋದು ಎಲ್ಲ ಹಳ್ಳಿಗಳ ದೇಶ ಮತ್ತು ಕೃಷಿಯನ್ನೇ ಅವಲಂಬಿಸಿದಂಥ ರಾಷ್ಟ್ರ. ಅದರಲ್ಲೂ ಅನಕ್ಷರಸ್ಥರು ಇರ್ತಕ್ಕಂಥ ಈ ನಾಡಿನಲ್ಲಿ ಈ ಮಕ್ಕಳ ಬೆಳವಣಿಗೆ ಬಹಳಷ್ಟು ತೊಂದರೆಯಲ್ಲಿತ್ತು. ಇದನ್ನು ಕಂಡಂತ ನಮ್ಮ ಕೇಂದ್ರ ಸರ್ಕಾರ ಹತ್ತೊಂಬತ್ತು ನೂರ ಎಪ್ಪತ್ತೈದು ಅಕ್ಟೋಬರ್ ಎರಡರಂದು I C D S ಅಂತಕ್ಕಂಥ ಯೋಜನೆಯನ್ನ ಜಾರಿಗೆ ತಂದಿತು. I C D S ಅಂದ್ರೆ ಈ ಸಮಗ್ರ ಶಿಶು ಅಭಿವೃದ್ಧಿ ಯೋಜನೆಯನ್ನ ಕಾರ್ಯರೂಪಕ್ಕೆ ತಂದದ್ದಾಯ್ತು. ಇದರ ಮೂಲ ಉದ್ದೇಶ ಏನು ಅಂತಂದ್ರೆ ಮಕ್ಕಳ ಸರ್ವಾಂಗೀಣ ವಿಕಾಸ ಆಗಬೇಕು, ಅಂದ್ರೆ ಆಲ್ರೌಂಡ್ ಡೆವಲಪ್ಮೆಂಟ್ ಆಗಬೇಕು ಅನ್ನುವಂಥ ದೃಷ್ಟಿಯನ್ನು ಇಟ್ಕೊಂಡು ಈ ಯೋಜನೆಯನ್ನು ಹೊರತಂದು ಸುಮಾರು ಒಂದು ಸಾವಿರ ಜನಸಂಖ್ಯೆ ಇರ್ತಕ್ಕಂಥ ಒಂದು ಭಾಗದಲ್ಲಿ ಒಂದು ಅಂಗನವಾಡಿಯನ್ನ ಪ್ರಾರಂಭಿಸಿ ಅಲ್ಲಿ ತರಬೇತಿ ಪಡೆದಂತ ಅಂಗನವಾಡಿ ಕಾರ್ಯಕರ್ತೆಯರನ್ನ ಮತ್ತು ಸಹಾಯಕಿಯನ್ನ ನೇಮಿಸುವುದರ ಮೂಲಕ ಈ I C D S ಯೋಜನೆಯನ್ನ ಯಶಸ್ವಿಗೊಳಿಸಲು ಪ್ರಯತ್ನ ಮಾಡಿದ್ದು ಕೇಂದ್ರ ಸರ್ಕಾರ. ಈ I C D S ಯೋಜನೆಯಲ್ಲಿ ಸುಮಾರು ಐದು ಉದ್ದೇಶಗಳನ್ನು ಹೊಂದಿದ್ದು ಆರು ಸೇವೆಗಳನ್ನ ನೀಡ್ತಕ್ಕಂಥ ಯೋಜನೆಯನ್ನು ಹೊಂದಿದಂತ ಈ ಕಾರ್ಯಕ್ರಮ ಮೂರರಿಂದ ಆರು ವರ್ಷದ ಮಕ್ಕಳ ಸರ್ವಾಂಗೀಣ ವಿಕಾಸಕ್ಕಾಗಿ, ಅಂದ್ರೆ ಅವರ ದೈಹಿಕ, ಮಾನಸಿಕ, ಭಾವನಾತ್ಮಕ, ಭಾಷಾ ಬೆಳವಣಿಗೆ ಹಾಗೂ ಸಾಮಾಜಿಕ ಬೆಳವಣಿಗೆಯನ್ನ ಗಮನದಲ್ಲಿಟ್ಟು ನಿಮ್ಮೆಲ್ಲರಿಗೂ ತರಬೇತಿಯನ್ನು ಕೊಟ್ಟದ್ದಾಗಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಬೇರೆ ಬೇರೆ ಕಾರ್ಯಕ್ರಮಗಳ ಒಂದು ಕೆಲಸದ ಭಾರ ಇದ್ದದ್ದರಿಂದ ಈ ಶಾಲಾ ಪೂರ್ವ ಶಿಕ್ಷಣ ಸ್ವಲ್ಪ ಕುಂಠಿತಗೊಳ್ತಾ ಇದೆ ಅಂತ ನನ್ನ ಭಾವನೆ. ಆದರೆ ಈ ರಾಷ್ಟ್ರದ ಇಂದಿನ ಬಾಲಕರೇ ನಾಳಿನ ನಾಗರಿಕ ಅಂತಕ್ಕಂಥ ಒಂದು ಮಾತಿದೆ. ನಾವು ಮಕ್ಕಳನ್ನು ಈಗ ಮೂರರಿಂದ ಆರು ವರ್ಷದ ಮಕ್ಕಳಿಗೆ ಸರಿಯಾಗಿ ಭದ್ರ ಬುನಾದಿ ಹಾಕದಿದ್ದರೆ ನಾಳಿನ ನಾಗರಿಕರು ಒಳ್ಳೆಯವರಾಗಿ ಬೆಳೀಲಿಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನುವಂಥ ದೃಷ್ಟಿ ಇಟ್ಕೊಂಡು ನಿಮಗೆಲ್ಲ ಒಂದು ವರ್ಷದಲ್ಲಿ ಅಂದ್ರೆ ಪ್ರತಿ ಒಂದು ವಾರಕ್ಕೆ ಒಂದು ವಿಷಯವನ್ನ ಬೋಧಿಸಬೇಕು ಅಂತಕ್ಕಂಥ ನಮ್ಮ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಒಂದು ವೇಳಾಪಟ್ಟಿಯನ್ನು ತಯಾರು ಮಾಡಿದೆ. ಆದರೆ ಎಷ್ಟೋ ಕಾರ್ಯಕರ್ತರು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಇನ್ನು ಕೆಲವರು ಸರಿಯಾಗಿ ಅದನ್ನು ಗಮನಿಸದೆ ಮಕ್ಕಳ ಬೆಳವಣಿಗೆಯಲ್ಲಿ ಕುಂಠಿತ ಆಗ್ತಾ ಇದೆ ಅಂತ ಅನ್ನುವಂಥ ದೃಷ್ಟಿಯೊಳಗೆ ನಾನು ಒಂದು ನಿಮಗೆ ಗೈಡ್ ಅಂತ ಅನ್ನುವಂಥ ರೀತಿಯೊಳಗೆ ಅಥವಾ ಒಂದು ಕೈಪಿಡಿಯನ್ನ ನಿಮ್ಮ ಕೈಯಲ್ಲಿ ಕೊಟ್ಟದ್ದಾದರೆ ಅದರ ಮೂಲಕ ನಮ್ಮ ಮಕ್ಕಳಿಗೆ ಪಾಠ ಮಾಡೋದ್ರಿಂದ ಆ ಮಕ್ಕಳ ಸರ್ವಾಂಗೀಣ ವಿಕಾಸ ಆಗಬಹುದು ಅಂತಕ್ಕಂಥ ದೃಷ್ಟಿಯಿಂದ ನಾನೊಂದು ಕೈಪಿಡಿಯನ್ನ ನಿಮಗಾಗಿ ಹೊರತಂದಿದ್ದೇನೆ. ಅದರ ಮೂಲಕ ನಿಮಗೆಲ್ಲರಿಗೂ ಆ ಕೈಪಿಡಿಯನ್ನ ಕೈ ಕೊಡ್ಲಿಕ್ಕೆ ಸಾಧ್ಯ ಆಗದೇ ಇದ್ರೂ ಕೂಡ ನಮ್ಮ ಮಹಿಳಾ ಕಲ್ಯಾಣ ಸಂಸ್ಥೆಯ ನಮ್ಮೂರು ಬಾನುಲಿ ಸಮುದಾಯ ರೇಡಿಯೋ ಕೇಂದ್ರದ ಮೂಲಕ ಈ ಸರಣಿ ಕಾರ್ಯಕ್ರಮಗಳನ್ನು ನಡೆಸಿ ಪ್ರತಿದಿನ ನಿಮ್ಮ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಸಹಾಯಕ ಆಗಲಿ ಅಂತಕ್ಕಂಥ ಕಾರ್ಯಕ್ರಮವನ್ನು ಬಿತ್ತರಿಸಲು ನಾವು ಪ್ರಯತ್ನ ಮಾಡಿದ್ವಿ. ತನ್ಮೂಲಕ ಈ ಕಾರ್ಯಕ್ರಮವನ್ನ ನಮ್ಮೂರ ಬಾನುಲಿ ಸಮುದಾಯ ರೇಡಿಯೋ ಕೇಂದ್ರದ ನೈಂಟಿ ಪಾಯಿಂಟ್ ಏಟ್ ಆ್ಯಪ್ ಮೂಲಕ ಹಾಗೂ ಯೂಟ್ಯೂಬ್ ಚಾನಲ್ ಮೂಲಕ ಸರಣಿ ಕಾರ್ಯಕ್ರಮವನ್ನು ಬಿತ್ತರಿಸ್ತೇವೆ. ನಿಮ್ಮ ಮೊಬೈಲ್ಗಳ ಮೂಲಕ ಈ ಆಡಿಯೋವನ್ನು ಆಲಿಸಿ ತಿಳಿದುಕೊಂಡು ನೀವು ನಿತ್ಯ ಅಂಗನವಾಡಿ ಮಕ್ಕಳಿಗೆ ಪಾಠ ಮಾಡಬಹುದಾಗಿದೆ. ಮತ್ತು ಅದರಂತೆ ಸಂಜೆ ವೇಳೆ ಮನೆಯಲ್ಲಿದ್ದಾಗ ಮಕ್ಕಳ ಪಾಲಕರು ಕೂಡ ಈ ಮೊಬೈಲ್ ಮೂಲಕ ಈ ವಿಚಾರಗಳನ್ನು ತಿಳಿದುಕೊಂಡು ಅವರು ಕೂಡ ಮಕ್ಕಳಿಗೆ ಹೆಚ್ಚಿನ ತಿಳುವಳಿಕೆಯನ್ನು ಕೊಡಬಹುದಾಗಿದೆ. ಅವರು ಮುಂದಿನ ಅಂಗನವಾಡಿಯಿಂದ ಪ್ರಾಥಮಿಕ ಶಾಲೆಗಳಿಗೆ ಹೋದಾಗ ಹೆಚ್ಚಿನ ಜ್ಞಾನವನ್ನು ಸಂಪಾದಿಸುತ್ತಾ ಮುಂದಿನ ಪ್ರೌಢಶಾಲೆಯಲ್ಲಿ, ಕಾಲೇಜುಗಳಲ್ಲಿ ಒಳ್ಳೆಯ ರೀತಿ ಬೆಳವಣಿಗೆ ಹೊಂದಿ ಅವರು ಒಳ್ಳೆಯ ನಾಗರಿಕರಾಗ್ಬೋದು, I A S officer ಆಗ್ಬೋದು, ಯಾವುದಾದ್ರೂ ಒಂದು ಇಲಾಖೆಯಲ್ಲಿ ಕಾರ್ಯನಿರ್ವಹಿಸಬಹುದು ಅನ್ನುವಂಥ ದೃಷ್ಟಿಯಿಂದ ನಾನು ಅತ್ಯಂತ ಒಂದು ಆತ್ಮೀಯವಾಗಿ ನಿಮ್ಮಲ್ಲಿ ಕೇಳೋದೇನೆಂದ್ರೆ, ಈ ಸರಣಿ ಕಾರ್ಯಕ್ರಮಗಳನ್ನು ಉಪಯೋಗ ಮಾಡಿಕೊಂಡು ನಿಮ್ಮ ಮಕ್ಕಳಿಗೆ ನಿತ್ಯ ಪಾಠ ಮಾಡಬೇಕು. ಅದನ್ನು ಪ್ರತಿ ದಿವಸ ಒಂದು ಟೈಮ್ ಟೇಬಲನ್ನು ಮಾಡಿಕೊಂಡು ನಾವು ಕೊಡ್ತಕ್ಕಂಥ ಸರಣಿ ಕಾರ್ಯಕ್ರಮವನ್ನು ಬಳಸಿಕೊಂಡು ಮಕ್ಕಳಿಗೆ ಸರಿಯಾಗಿ ಪಾಠ ಮಾಡಿದರೆ ನಾವು ನೀವು ಪಟ್ಟ ಶ್ರಮ ಸಾರ್ಥಕ ಆಗ್ತೈತೆ ಅಂತಕ್ಕಂಥ ಮಾತನ್ನು ಹೇಳ್ತಾ ನಾನು ನಾಳಿನ ದಿನ ಮೊದಲನೇ ವಿಷಯ ಬಣ್ಣಗಳು. ಈ ಬಣ್ಣಗಳ ಬಗ್ಗೆ ಒಂದು ವಾರೆಲ್ಲ, ಅಂದ್ರೆ ಸೋಮವಾರದಿಂದ ಶನಿವಾರದವರೆಗೆ, ಬೆಳಗಿನಿಂದ ಸಂಜೆವರೆಗೆ, ಅಂದ್ರೆ ನಿಮಗೆ ಕೊಟ್ಟ ವೇಳಾಪಟ್ಟಿಯ ಪ್ರಕಾರ ಆ ವಿಷಯವನ್ನು ನೀವು ಬೋಧಿಸುತ್ತಾ ಹೋದರೆ ಮಕ್ಕಳಿಗೆ ಹೆಚ್ಚಿನ ಜ್ಞಾನ ಸಿಗ್ತದೆ. ತಮಗೆಲ್ಲರಿಗೂ ಗೊತ್ತದ, ಬೆಳಿಗ್ಗೆ ಹತ್ತು ಮೂವತ್ತರಿಂದ ಪ್ರಾರಂಭವಾಗಿ ಹನ್ನೊಂದರವರೆಗೆ ಅರ್ಧ ಗಂಟೆ ಒಂದನೇ ಪೀರಿಯಡು, ಹನ್ನೆರಡರಿಂದ ಹನ್ನೆರಡು ಮೂವತ್ತು, ಹನ್ನೆರಡು ಮೂವತ್ತರಿಂದ ಒಂದು ಗಂಟೆ, ಕೊನೆಯ ಅವಧಿ ಮೂರರಿಂದ ಮೂರು ಮೂವತ್ತರವರೆಗೆ ನಿಮ್ಮ ಅಂಗನವಾಡಿ ನಡೀತಾ ಇರ್ತದೆ. ಮಧ್ಯದಲ್ಲಿ ಅವರ ಮಕ್ಕಳಿಗೆ ಉಪಹಾರ, ಆಟ ಪಾಠ, ವಿಶ್ರಾಂತಿ ಕೂಡ ಇರ್ತದಂತಕ್ಕಂಥದ್ದನ್ನು ನೀವು ಗಮನಿಸಬೇಕು. ಸಹೋದರಿಯರೇ, ಈ ನಮ್ಮ ನಮ್ಮೂರ ಬಾನುಲಿ ಸರಣಿ ಕಾರ್ಯಕ್ರಮದಲ್ಲಿ ಎಲ್ಲ ವಿಷಯಗಳನ್ನು ನಾವು ವಿಸ್ತಾರವಾಗಿ ನಿಮಗಾಗಿ ನಾವು ಕೊಡ್ತಾ ಇದ್ದೇವೆ. ಆ ಒಂದು ಬಳಕೆಯನ್ನು ಮಾಡಿಕೊಂಡು ನೀವು ಮಕ್ಕಳಿಗೆ ಒಳ್ಳೆಯ ರೀತಿಯ ಪಾಠ ಮಾಡಿದ್ದಾದರೆ ನಮ್ಮ ನಿಮ್ಮ ಶ್ರಮ ಸಾರ್ಥಕ ಆಗ್ತೈತೆ ಅಂತ ಹೇಳ್ತಾ, ನಾಳೆ ಜನವರಿ ಒಂದರಿಂದ ಪ್ರತಿದಿನ ಈ ಕಾರ್ಯಕ್ರಮವನ್ನು ನಮ್ಮವರ ಬಾನುಲಿಯಿಂದ ಬಿತ್ತರಿಸ್ತೇವೆ. ಅದನ್ನು ನೀವು ಸದ್ಬಳಕೆ ಮಾಡ್ಕೋಬೇಕು. ಮಕ್ಕಳ ಸರ್ವಾಂಗೀಣ ವಿಕಾಸಕ್ಕಾಗಿ ನೀವು ಶ್ರಮಿಸಬೇಕು ಅಂತ ಹೇಳಿ ನಾನು ಇಲಾಖೆಯ ಪರವಾಗಿ, ನನ್ನ ವೈಯಕ್ತಿಕವಾಗಿ, ನಮ್ಮ ನಮ್ಮೂರ ಬಾನುಲಿ ಸಮುದಾಯ ರೇಡಿಯೋ ಕೇಂದ್ರದ ಪರವಾಗಿ ನಿಮ್ಮಲ್ಲಿ ನಾನು ವಿನಂತಿ ಮಾಡ್ತಾ ಇದ್ದೀನಿ. ಧನ್ಯವಾದ.
ಇದುವರೆಗೂ ಕೇಳಿದಿರಿ ಎಲ್ಕೆಜಿ ಯುಕೆಜಿ ಶಿಶುಪಾಲನಾ ಗೃಹಗಳ ಶಿಕ್ಷಕಿಯರಿಗಾಗಿ ಮತ್ತು ಅಂಗನವಾಡಿ ಕಾರ್ಯಕರ್ತೆಯರಿಗಾಗಿ ಮಾರ್ಗದರ್ಶಿ ಸಮಗ್ರ ಪದ್ಧತಿ ಶಾಲಾ ಪೂರ್ವ ಶಿಕ್ಷಣ ಕೈಪಿಡಿ ಕುರಿತು ಮಾಹಿತಿ ಮಹಿಳಾ ಕಲ್ಯಾಣ ಸಂಸ್ಥೆ ಬೆಳಗಾವಿಯ ಸಂಸ್ಥಾಪಕರಾದಂತಹ ಶ್ರೀಯುತ ಎಂಎಸ್ ಚೌಗ್ಲಾ ಅವರಿಂದ. ಈ ವಿಷಯದ ಕುರಿತು ಹಾಗೂ ಇಂದಿನ ಕಾರ್ಯಕ್ರಮದ ಕುರಿತು ನಿಮಗೇನಾದರೂ ಹೇಳೋದಿದ್ದಲ್ಲಿ ನೀವು ಬಳಸಬೇಕಾದಂತಹ ದೂರವಾಣಿ ಸಂಖ್ಯೆ ಏಳು ಸೊನ್ನೆ ಒಂಬತ್ತು ಸೊನ್ನೆ ಒಂಬತ್ತು ಸೊನ್ನೆ ಎಂಟು ಒಂಬತ್ತು ಸೊನ್ನೆ ಎಂಟು seven zero nine zero nine zero eight nine zero eight. ಮುಂದಿನ ಸರಣಿಯೊಂದಿಗೆ ಮತ್ತೆ ನಿಮ್ಮನ್ನ ಭೇಟಿಯಾಗ್ತೀವಿ. ಅಲ್ಲಿವರೆಗೂ ಕೇಳ್ತಾ ಇರಿ ನಮ್ಮೂರ ಬಾನುಲಿ ninety point eight community radio station. ಚಿಂತೆ ಬಿಡಿ, ಚಿಲ್ ಮಾಡಿ.